ಹೇ ದೇವರೇ, ನನ್ನ ಮೈದಿನ ಪರಿಸ್ಥಿತಿ ನನ್ನ ಕಣ್ಣಿಂದ ನೋಡಲಾಗ್ತಾ ಇಲ್ಲ. ಅವರ ಸ್ಥಿತಿ ನೋಡೋದಕ್ಕೆ ಯಾಕಪ್ಪ ನನ್ನ ಬದುಕಿಸಿದ್ಯಾ? ಚೆನ್ನಾಗಿ ಊಟ ಮಾಡ್ತಿಲ್ಲ, ಸ್ನಾನ ಕೂಡ ಮಾಡಿಲ್ಲ. ಹರಿದ ಬಟ್ಟೆಯನ್ನು ಹಾಕಿಕೊಂಡು ಈ ರೀತಿ ಮಲಗುವುದನ್ನು ನನ್ನ ಕಣ್ಣಿಂದ ನೋಡ್ಬೇಕೆ?
ಒಳ್ಳೆಯ ಸುಸಮಯ. ಬಸವಂತ ಗಾಢ ನಿದ್ರೆಯಲ್ಲಿರುವನು. ನನ್ನ ಬಹುದಿನದ ಬಯಕೆ ಇಂದು ಈಡೇರಿತು. ಬಸವಂತ ಎಂದೋ ಸತ್ತು ಹೋಗಬೇಕಾಗಿದ್ದ. ನಿನ್ನ ಅತ್ತಿಗೆ ಕೈವಾಡದಿಂದ ಬದುಕುಳಿದಿರುವಿ. ಆದರೆ ಇಂದು ನನಗೆ ಯಾರಾದರೂ ಎದುರಾದರೆ ಅವರಿಗೂ ಮರಣ ಹೋಮ.
ನೋಡಿ, ಮೊದಲು ನನ್ನನ್ನು ಕೊಲೆ ಮಾಡಿ. ಬರೀ ಒಂದು ಆಸ್ತಿಗೋಸ್ಕರ ನಿಮ್ಮ ತಮ್ಮನನ್ನೇ ಕೊಲೆ ಮಾಡೋದಕ್ಕೆ ಮುಂದಾಗಿದ್ರಲ್ಲ, ಮೊದಲು ನನ್ನ ಹೆಣ ಬೀಳ್ಬೇಕು, ಆಮೇಲೆ ಅವನನ್ನು ಕೊಲೆ ಮಾಡಿ, ಕೊಲೆ ಮಾಡಿ ನನ್ನನ್ನು.
ಅಣ್ಣ, ಎಷ್ಟೊಂದು ದುರಾಶೆ ಅಣ್ಣ ನಿನಗೆ. ಮೊದಲು ನನ್ನನ್ನು ಕೊಲ್ಲಣ್ಣ, ಮೊದಲು ನನ್ನನ್ನು ಕೊಲ್ಲು. ನನ್ನನ್ನು ಕೊಂದು ನೀನೇ ಸುಖದಿಂದ ಬಾಳಣ್ಣ, ನೀನೇ ಸುಖದಿಂದ ಬಾಳು. ನಾನು ಬದುಕಿದರಿಂದ ಯಾವ ಪ್ರಯೋಜನ ಇಲ್ಲ ಅಣ್ಣ ನಿನಗೆ, ಯಾವ ಕೊಲ್ಲಣ್ಣ, ಮೊದಲು ನನ್ನನ್ನು ಕೊಲ್ಲು.
ಶಿವರಾಜ್, ಎಂಥ ಕಟುಕ ಹುಟ್ಟಿ ಕೂತ್ಯೋ ನನ್ನ ಹೊಟ್ಟೆಯಲ್ಲಿ. ಏನು ನಿನ್ನಂತ ರಾಕ್ಷಸನಿಗೆ ಒಂದೇ ಛಲ, ಅದು ಆಸ್ತಿ ಬೇಕೆನ್ನುವ ಛಲ ತಾನೆ. ನಮ್ಮೆಲ್ಲರನ್ನು ಕೊಲ್ಲು ಕೊಂದು ಸರ್ವ ಆಸ್ತಿಗೆ ಒಡೆಯ ನೀನಾಗೋ. ಹಾರಿಸು, ಮೊದಲು ನಿನ್ನ ಕೈಯಲ್ಲಿ ಗುಂಡನ್ನು ಹಾರಿಸು.
ಅಣ್ಣ, ನಿನಗೆ ಆಸ್ತಿ ಬೇಕೆಲ್ಲವೇ? ನಾವೆಲ್ಲರೂ ಸಾಲಾಗಿ ನಿಲ್ಲುತ್ತೇವೆ. ನಮ್ಮೆಲ್ಲರನ್ನು ಗುಂಡು ಹಾಕಿ ಕೊಂದು ಬಿಡು. ಆಮೇಲೆ ಸರ್ವ ಆಸ್ತಿಗೆ ನೀನೊಬ್ಬನೇ ಒಡೆಯನಾಗುವೆ. ಹ್ಞೂ, ಹಾರಿಸು ನಿನ್ನ ಗುಂಡನ್ನು.
ಸ್ವಾಮಿ, ಇವರೆಲ್ಲರೂ ಸತ್ತು ಹೋದ್ಮೇಲೆ ನಂದೇನಿದೆ? ನನ್ನನ್ನು ಕೊಂದು ಬಿಡಿ. ಕೇವಲ ಒಂದು ಈ ಹೊಲಸು ಆಸ್ತಿಗಾಗಿ ತಮ್ಮನನ್ನು ಕೊಲೆ ಮಾಡೋದಕ್ಕೆ ಹಿಂದೆ ಮುಂದೆ ವಿಚಾರ ಮಾಡ್ತಾ ಇಲ್ಲ ನೀವು. ನೀವೊಬ್ರು ಮನುಷ್ಯರ. ಮೊದಲು ನನ್ನನ್ನು ಕೊಂದ್ಬಿಡಿ. ಯಾಕಂದ್ರೆ ನನ್ನ ಮೈದನಿಗೆ ನಾನು ಮಾತು ಕೊಟ್ಟಿದ್ದೇನೆ, ಅವನ ಪ್ರಾಣದ ರಕ್ಷಣೆ ಮಾಡ್ತೀನಿ ಅಂತ. ಮೊದಲು ನನಗೆ ಗುಂಡಕ್ಕೆ ಕೊಂದ್ಬಿಡಿ.
ಅಣ್ಣ, ಅಣ್ಣ, ಮೊದಲು ನನಗೆ ಗುಂಡು ಹಾರಿಸಣ್ಣ, ಮೊದಲು ನನಗೆ ಗುಂಡು ಹಾರಿಸು.
ಜೀವದಿಂದ ಇರುವಕ್ಕಿಂತ ಸಾಯುವುದೇ ಮೇಲು. ಹಾ, ಇಂಥ ನರಕ ಯಾತನೆ ಅನುಭವಿಸೋದು ಬೇಡ. ಹಾರಿಸು, ಮೊದಲು ನನ್ನನ್ನು ಹಾರಿಸು.
ಬೇಡಣ್ಣ, ಮೊದಲು ನನ್ನನ್ನು ಹಾರಿಸು ನಿನ್ನ ಗುಂಡನ್ನು.
ಬೇಡ, ಮೊದಲು ನನ್ನನ್ನು ಕೊಂದ್ಬಿಡಿ, ಮೊದಲು ನನ್ನನ್ನು ಕೊಂದ್ಬಿಡಿ.
ಅಣ್ಣ.
ನಿಲ್ಲಿಸಿ ನಿಮ್ಮ ನೊಂದ ನುಡಿಗಳನ್ನು. ಅಪ್ಪ, ಹೌದು ಬಸವಂತ, ಆಸ್ತಿಯ ಆಶೆಗಾಗಿ ಸಂಸಾರವನ್ನೇ ದುರ್ಗತಿಗೀಡು ಮಾಡಿದ ಪಾಪಿ ನಾನು. ನಾನು ಮಾಡಿದ ಪಾಪ ಒಂದೇ ಎರಡೇ, ನೂರಾರು ಸಾವಿರಾರು. ನನ್ನಿಂದ ಎಷ್ಟೋ ಹೆಂಗಳಿಯರಿಗೆ ಶೀಲಹರಣ, ಎಷ್ಟೋ ಅಧಿಕಾರಿಗಳ ಕೊಲೆ. ನನ್ನನ್ನು ಕ್ಷಮಿಸಿಬಿಡಿ. ನನ್ನ ಹೆಂಡತಿ ಆಜ್ಞೆ ನನ್ನ ಹೆಂಡತಿಯಿಂದ ಆಜ್ಞೆ ಮಾಡಿದೆ ಬಸವಂತನನ್ನು ವಿಷ ಹಾಕಲು. ಛೇ ಛೇ, ನಾನು ಮಾಡಿದ ಪಾಪ ಬಹಳಷ್ಟು ಇದೆ. ನೀವು ನಮ್ಮೆಲ್ಲನನ್ನು ನೀವು ಎಲ್ಲರೂ ನನ್ನನ್ನು ಕ್ಷಮಿಸಿಬಿಡಿ. ನಾನು ಈ ಮನೆ ಬಿಟ್ಟೇ ಹೋಗುತ್ತೇನೆ.
ಸ್ವಾಮಿ, ಪಶ್ಚಾತ್ತಾಪದಿಂದ ಈಗ ನಾನು ಮಾಡಿದ್ದು ತಪ್ಪಾಯಿತು ಅಂತ ಬಾಯಿ ಬಿಟ್ಟು ಕೇಳ್ತಿರುವಾಗ ನಾವು ಕ್ಷಮಿಸುದಿಲ್ವೇನು? ಅದೆಲ್ಲ ವಿಚಾರ ಬಿಟ್ಬಿಡಿ. ಇನ್ನು ಮುಂದಾದ್ರೂ ನಿಮ್ಮ ತಮ್ಮನ ಜೊತೆಗೆ ಹಾಗೂ ನಮ್ಮೆಲ್ಲರ ಜೊತೆಗೆ ಚೆನ್ನಾಗಿ ಬಾಳಿ, ಅದೇ ನನ್ನ ಆಸೆ.
ಮಾದೇವಿ, ಅಜ್ಞಾನದಿಂದ ಕಣ್ಮುಚ್ಚಿ ತಿರುಗುತ್ತಿದ್ದ ನನಗೆ ಸುಜ್ಞಾನದ ಬೆಳಕಾಗಿ ಬಂದು ನನ್ನ ಮುಚ್ಚಿದ ಕಣ್ಣು ತೆರೆಯಿಸಿದಿ. ನೀನು ಅಷ್ಟ್ ನನ್ನ ಅಷ್ಟೇ ಅಲ್ಲ, ಈ ಮನೆಯ ಭಾಗ್ಯಲಕ್ಷ್ಮಿ.
ಅಷ್ಟೇ ಅಲ್ಲಣ್ಣ, ನನಗೆ ನನ್ನತ್ತಿಗೆ ಮಾತು ಕೊಟ್ಟ ಮುತ್ತೈದೆಯಾದವಣ್ಣ, ಮಾತು ಕೊಟ್ಟ ಮುತ್ತೈದೆಯಾದವ. ನಮ್ಮೆಲ್ಲರನ್ನು ಒಂದುಗೂಡಿಸಿದ ಶ್ರೀ ಗುರು ವೀರಭದ್ರೇಶ್ವರನಲ್ಲಿ ಒಂದಾಗಿ ಬಾಳೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಶ್ರೀ ಗುರು ಹರ ಪಂಚಾಕ್ಷರೇಶ್ವರ, ಶ್ರೀ ಗುರು ಹರ ಪಂಚಾಕ್ಷರೇಶ್ವರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ.